ಹಾಯ್ ದೋಸ್ತ್ರೆ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾ ಈಗ ಎಲ್ಲಿಗೆ ಹೊಂಟೀನಪ್ಪ ಅಂದ್ರೆ ಬೈಕ್ ತೊಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಬರಾಕ ಹೊಂಟೀನಿ. ಯಾಕಪ್ಪ ಅಂದ್ರೆ ನಮ್ಮ ಹೊಲದ ಎಣ್ಣೆ ಹೊಡಿಬೇಕ್ರಿ ಇವತ್ತ, ಅದಕ್ಕೆ ಎಣ್ಣೆ ಹಾಕ್ಸ್ಕೊಂಬರಾಕತ್ತೀನಿ. ನಮ್ಮ ಅಂಬಾರಿಗೆ ಒಂದಿಟ್ಟು ಕ್ಯಾನಿಗೆ ಹಾಕ್ಬೇಕ್ರಿ ಮತ್ತೆ ರೀ, ಅದಕ್ಕೆ ಹಾಕ್ಸ್ಕೊಂಬರಕ ಹೊಂಟಿ ನೋಡ್ರಿ. ಎಲ್ಲಿಗಪ್ಪ ಅಂದ್ರೆ ಮುರಾಳ್ಕ ಹೋಗಿ ಹಾಕ್ಸ್ಕೊಂಬರ ಬರ್ರಿ. ನೋಡ್ರಿ, ಸೀದಾ ಪೆಟ್ರೋಲ್ ಹಾಕ್ಸ್ಕೊಂಡ್ ಹೊಂಟಿ ನೋಡ್ರಿ. ಎಲ್ಲಿಗಪ್ಪ ಅಂದ್ರೆ ಸೀದಾ ಹೊಲಕ್ಕೆ ಹೋಗೋಣ ಬರ್ರಿ. ಪೆಟ್ರೋಲ್ ಹಾಕ್ಸೋಳಣ, ಸೀದಾ ಹೋಗುದಾರಿ ಈಗ ಮನಿಗೆ, ಮನಿಗಲ್ರಿ. ನೋಡ್ರಿ ನೋಡ್ರಿ, ಶಿಸ್ತು ಪೆಟ್ರೋಲ್ ತಂದ್ ಕೇಸಿ ನಮ್ಮ ಅಪ್ಪನ ಹೊಲಕ್ಕೆ ಬಿಟ್ಟು ಕೇಸಿ ಈಗ ಊಟ ಮಾಡ್ಕೇಸಿ ನಾನು ನಮ್ಮ ಅವ್ವಾರ ಹೊಂಟೀವ್ರಿ ಎಣ್ಣೆ ಹೊಡ್ಯಾಕ. ನೋಡ್ರಿ, ಹೊಡ್ಯಾಕ ಬರ್ರಿ. ಸೀದಾ ಹೊಲಕ್ಕೆ ಬಂದ್ಬಿಟ್ಟು ನೋಡ್ರಿ. ಸೀದಾ ನೋಡ್ರಿ, ಕೊಡ ತಗೊಂಡು ಎಣ್ಣೆ ಹೊಡ್ಯಾಕ ಹೋಗ್ಬಿಡುದು ನೋಡ್ರಿ. ಇವತ್ತೊಂದು ಔಟ್ಫಿಟ್, ಒಂದು ಸ್ಕಾರ್ಪ್. ಯಾಕಪ್ಪ ಅಂದ್ರೆ ಮೊನ್ನೆ ಕಂಡಾಬಿಟ್ಟು ಬಿಸಿಲಾಗ ಕೆಲಸ ಮಾಡ್ರಲ್ರಿ, ಎಲ್ಲ ಟ್ಯಾನ್ ಆಗಿಬಿಟ್ಟಿದ್ನಿನ್ರಿ. ಅದಕ್ಕೆ ಒಂದು ಸ್ಕಾರ್ಪ್ ತಂದೀನಿ. ಒಂದು ಬ್ಲೂ ಕಲರ್ ಫುಲ್ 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 ತೋಳ ಶರ್ಟು, ಒಂದು ಪ್ಯಾಂಟ್, ಒಂದು ಮಾಮೂಲಿ ಸ್ಲಿಪ್ಪರ್ಸ್. ಕೊಡ ತಗೊಂಡು ಸೀದಾ ಹೊಲಕ್ಕೆ ಬರ್ರಿ. ಇವೇ ನೋಡ್ರಿ, ನೀರು ಒಯ್ದು ಒಯ್ದು ಆ ಕಡೆ ಹಾಕ್ಬೇಕ್ರಿ, ಎಣ್ಣೆ ಹೊಡೆ ಹಾಕ್ತಾರೆ.
ಹಾಂ, ಇಲ್ಲಿ ಐತಲ್ಲ ಇದೊಂದು, ಇದಾಗಿಂದ ಅದನ್ನ ತೊಗೊಳೋದು. ಅದು ಎಷ್ಟರ ಉಳಿತದೆ. ಈಗ ಇದು ಪುಡಿ ಎಷ್ಟು ಬಂತು ನೋಡೋದು. ಹಾಕ್ಪ, ಇದಕ್ಕೆ ನೀರು ಹಾಕು.
ಇನ್ನೇ ಜಸ್ಟ್ ನೋಡಿದ್ರೆ ಇಲ್ಲಿ ಎಲ್ಲ ಮಿಕ್ಸ್ ಮಾಡಿ ಇದ್ರಾಗ ಕಲಸಿ ಹಾಕ್ಯಾರ ಮಪ್ಪಾರು. ಇದನ್ನ ಸೀದಾ ಒಂದು ಕ್ಯಾನ್ ಇದಕ್ಕೆ ಹಾಕಿಬಿಡಿದ್ರಿ, ಎಣ್ಣೆ ಹೊಡಿತಾರಲ್ರಿ ಹಿಂಗೆ, ಅದಕ್ಕೆ ಹಾಕೇಸಿ ಹೊಡಿದ್ರಿ. ಇವೆಲ್ಲ ಟಾನಿಕ್ ರೀ ಇವು. ಕಂಡಾಪಟ್ಟಿ ತುಟ್ಟಿ ಅದಾವ್ರಿ ಇವೆಲ್ಲ ರೀ. ಇವೆಲ್ಲ ಕಂಡಾಪಟ್ಟಿ ತುಟ್ಟಿ ಅದಾವ್ರಿ. ನೀರು ಅಲ್ಲಿ ಗಿಡ ಇದು ಐತಲ್ರಿ, ಅಲ್ಲಿ ಗಿಡ ರೀ, ಅಲ್ಲಿಂತ್ರ ನೀರು ತರ್ಬೇಕು. ನಾನೇ ರೀ, ನಾನೇ ತರ್ಬೇಕು ರೀ. ತಂದು ತಂದು ಹೊಡಿಬೇಕು ನೋಡ್ರಿ. ಈಗ ಬರತ್ತಾರ ನಮ್ಮ ಅಪ್ಪರಲ್ಲಿ ನೋಡ್ರಿ, ಎಣ್ಣೆ ಹೊಡ್ಕೊತ ಬಂದ್ರ ನೋಡ್ರಿ ಅಲ್ಲಿಗೆ. ಹಾಂ, ಹಂಗೆ ಸೇಮ್ ನನ್ಗತೆನ ಕಾಣ್ತಾರೆ ನಮ್ಮ ಅಪ್ಪರು.
ನೋಡ್ರಿ, ಈಗ ಹಿಂಗೇನು ಕೊಡ ತುಂಬ ಹತ್ತಿ ನೋಡ್ರಿ. ಹಿಂಗೆ ಜಗ್ಗನ ಈಗ ಈ ಚಪ್ಪಲ್ಕ ನೀರು ಹತ್ತಿ ಬಿಡ್ತಾವ್ರಿ. ಇಟ್ಟು ಮೈಂಡ್ ಇದ ಆತೈತಿ ನನಗೆ, ಇರಿಟೇಷನು ಭಾಳ ಕೆಟ್ಟ ಇರಿಟೇಷನ್ ಆತೈತ್ರಿ. ಏನು ಮಾಡ್ತೀರಿ ಅವನು? ರೈತರವಾಗಿ ಹುಟ್ಟಿ ಮಕ್ಕಳು ಅಂದ್ರೆ ಅಂದ್ರೆ ಮಾಡಸ ಮುಸ. ನಮ್ಮ ಅಪ್ಪಾರು ಎಣ್ಣೆ ಹಾಕ್ಸೊಳಕ್ಕೆ ಬಂದಾಗ ಹೊತ್ತೆಗೆ ಒದರ್ಬೇಕಂತ್ರಿ. ಯಾಕಂದ್ರೆ ಅದು ಗೊರ್ರ ಅಂತ ಸೌಂಡ್ ಬರ ಆತೈತಲ್ರಿ. ಅದಕ್ಕೆ ಹೊತ್ತೆಗೆ ಒದ್ರು ಹೊತ್ತೆಗೆ ಒದ್ರು ಅಂತ ನಮ್ಮ ಅವ್ವ ಹೇಳಿ ಹೇಳಿ ಸಾಕಾಕತೈತ್ರಿ. ನಮ್ಮ ಅವ್ವನ ಸಣ್ಣದರಿ, ಒದ್ರ ಒದ್ರೆ ಸಾಕಾಗತೈತ್ರಿ. ಇವ್ರಿಬ್ರು ಕೇಳಿ ನನಗೆ ಸಾಕಾಗತೈತ್ರಿ. ಏನು ಮಾಡ್ತೀರಿ? ನಮ್ಮ ಅವ್ವ ನೆಗಡಿ ಬಂದು ದನಿ ಹೋಗಿಬಿಟ್ಟೈತಂತ್ರಿ. ಇನ್ನೂ ಜಸ್ಟ್ ಹೇಳಿದಿಲ್ರಿ. ಇದೇನು ಕೊಡ ತುಂಬ್ಕೋತ ನೋಡ್ರಿ, ಅವಾಗ ಈ ಕಾಲಿಗೆ ನೀರು ಹತ್ತತ್ರಿ. ಹಿಂಗೆ ಹಿಂಗೆ ಹೊತ್ಕೊಂಡು ಹೋಗೋತ್ನಾಗ ಕಾಲು ಜರ್ಕ್ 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 ಅಂತ ಜರ್ದೈತ್ರಿ. ಎಷ್ಟು ಇರಿಟೇಷನ್ ಆತೈತಿ ನನಗೆ, ಯಾಕೆ ಬಂದಿ ಅನ್ಸ ಆತೈತ್ರಿ ಎಣ್ಣೆ ಹೊಡ್ಯಾಕ. ಏನು ಮಾಡ್ತೀರಿ, ಹೊಡಿಬೇಕಲ್ಲ ಹೆಂಗ ಬೆಂಕಿ. ನೋಡ್ರಿ, ಅಗಳ ಇಲ್ಲಿ ನಮ್ಮ ಅವ್ರು ಹೊತ್ಕೊಂಡು ಬಿದ್ದುಬಿಟ್ರಿ. ಯಪ್ಪ, ನಂದು ಕಾಲು ಜರಿತು ನೋಡ್ರಿ. ಈಗ ನಾ ಹೇಳಿದ್ದಿಲ್ಲ ರೀ, ಕಾಲು ಜರಿತೈತಿ. ಸೂಕ್ಷ್ಮ ಅಡ್ಡಾಡ್ಬೇಕ್ರಿ ಅವನು ಹೊಲ್ದಾಗ. ನೋಡ್ರಿ, ಈಗ ಈ ಸೈಡ್ ಮುಗೀತ್ರಿ, ಆ ಸೈಡ್ ಹೋಗ್ಯಾರ ನೋಡ್ರಿ. ನಾನು ಈಗ ಅಲ್ಲಿಗೆ ಹೋಗ್ಬೇಕ್ರಿ, ಹೋಗುಂ ಬರ್ರಿ. ನೋಡು ದೋಸ್ತ್ರ, ಆ ಕಡೆದಂತ್ರ ಮುಗೀತು, ಈ ಕಡೆದು ಹೊಡ್ಯಾಕ ಬಂದೀವಿ. ಎಲ್ಲ ಹಚ್ಚೈತಿ ಬಾಳೆ ಅವನು ಏನಂತೀರಿ ಅಪ್ಪ. ನೋಡ್ರಿ, ಮೈ ಎಲ್ಲ ತೊಯ್ದು ಬಿಟ್ಟೈತಿ. ಏ ಹಿಂಗೆ ನಡ್ಕೊಂತ ಹೋಗ್ಬೇಕು. ಇನ್ನು ಆಟೋ ಐತಲ್ರಿ, ಅದನ್ನ ದಾಟಿ ಹೋಗ್ಬೇಕು. ಈ ಸರಿ ನೀರು ಥರ ಭಾಳ ದೂರ ಐತ್ರಿ. ಏನು ಮಾಡ್ತೀರಿ? ಅದ್ರಾಗ ಇವನ್ ಕಾಲ ಚಪ್ಪಲ್ ಒಂದು ಜರಕ್ ಜರಕ್ ಜರಿತಾವು. ಈಗ ಅಲ್ಲಿ ಬಿಟ್ಟು ಕೇಸ್ ಹೊಳ್ಳಿ ಹಾಕೊಂಬರ್ಬೇಕು. ಬಾ ಚಂದಾಗ ಹೋದ್ರಿ ಯಾರಾರ ನೊಣ ಹಾಕತ್ತವ್ರು. ಈ ಕಷ್ಟ ಎಲ್ಲ ಪಡಬೇಡ್ರಿ ನೋವು. ನಾ ಏನು ರೀ ಅವನು ಸ್ವಲ್ಪ ಪಡ್ತೀನಿ. ನಮ್ಮ ಅಪ್ಪಾರಂತೂ ಕಷ್ಟ, ಕಂಡಾಬಿಟ್ಟಿ ಕಷ್ಟ. ಏನು ಹೇಳ್ತೀರಿ ನೋಡ್ರಿ. ಈ ಚಪ್ಪಲಿ ಇಲ್ಲಿ ಯಾಕೆ ಬಿಡ ಹತ್ತೀನಿ ಅಂದ್ರೆ ಅಲ್ಲಿ ನೀರಿದು ಒಳಗೆ ಫುಲ್ ಕಾಲು ತೊಯ್ದು ಬಿಡ್ತಾವ್ರಿ. ಮತ್ತು ಜರಕ್ ಜರಕ್ ಜರಿತಾವ ಅಂತೇಳಿ ಇಲ್ಲೇ ಬಿಟ್ಟಿನ್ರಿ. ಹೊಳ್ಳಿ ಹೋಗತ್ನೆ ಹಾಕೊಂಡು ಹೋಗ್ಬೇಕ್ರಿ ಅವನು. ಏನಂತೀರಿ ಅಪ್ಪ. ನೋಡ್ರಿ, ನೀರು ತರೋದು ಇಲ್ಲೇ ನೋಡ್ರಿ. ಅವನು ಅಗಳೇ ಅಲ್ಲಿ ಮಣ್ಣಾಗಿತ್ತು. ಈ ಸರಿ ಇಲ್ಲಿ ಪುಲಿನ ಬಲ್ಲಿ ಐತಿ. ಅವ್ರು ಕೇಳಿಬೇಕು. ನೋಡಿ, ಕಾಲಾಗ ಒಂದು ಚಪ್ಪಲ್ ಒಂದಿಲ್ಲ, ಎಲ್ಲ ಭಾಳ ವಜ್ಜೈತಿ ನೋಡ್ರಿ. ಇಲ್ಲಿಂತ ನೀರು ಮೊನ್ನೆ ಒಂದು ಸರಿ ಬಂದಾಗ ಫುಲ್ ಇಲ್ಲ, ಇಲ್ಲಿ ತನಕ ನೀರಿದ್ದು ಅಂತ್ರಿ. ಈಗ ನೋಡ್ರಿ ಅಲ್ಲಿಗೆ ಅದಾವ ನೀರು. ಅಲ್ಲಿಗೆ ಹೋಗ್ಬೇಕ್ರಿ. ಆ ಮೂರನೇ ಹೋಲ್ ಐತಲ್ರಿ, ಅಲ್ಲಿಗೆ ಹೋಗಿ ನೀರು ತರ್ಬೇಕು. ನೋಡಿ, ಕಾಲು ಪಾಲು ಅಗಳ ಸಿಕ್ಕೊಂಡವ್ರಿ. ಹಂಗೆ ನೋಡ್ರಿ, ಇಲ್ಲಿ ಕಾಲು ಎಷ್ಟು ಒಳಗೆ ಐತ್ರಿ. ಇಲ್ಲೇ ಮೊಣಕಾಲು ಎಷ್ಟು ಒಳಗೆ ಐತಿ ನೋಡ್ರಿ.
ಎಲ್ಲ ಬಾಳೆ ಆದರೂ ಮಜಾ ಮಾಡಾಕ್ರಿ ಕೆಲಸ ರೀ. ಬಾ ನೋಡ್ರಿ, ಇಲ್ಲೇ ನೋಡ್ರಿ ನೀರು ತುಂಬ ಬಿಸಿಲಿನ ಶಾಖ ಕಿರಣಗಳು ಬಿದ್ದು ನೀರು ಹೆಂಗೆ ಪಳಪಳ ಅಂತವಾಗ ಜಿಂಗಿ ಜಿಕ್ಕ ತುಂಬಂಬಾರ್ರಿ ಏನೋ ನೀರು ಒಳಗೆ ನೋಡ್ರಿ. ಅವನು ಹೆಂಗೈತಿ, ಅಂಜಿಕಿನ ಬರುತ್ತೆ. ಡುಬ್ ಈ ನೀರು ತೊಗೊಂಡು ಇಲ್ಲಿ ಪುಲಿ ಮ್ಯಾಗ ಇಡ್ಬೇಕು ನೋಡ್ರಿ. ಒಂದ ಕೈಲಿ ವಿಡಿಯೋ, ಒಂದ ಕೈಲಿ ಇದು ಯಪ್ಪು. ಇಲ್ಲಿ ಇಡನ್ರಿ ಅವನವನ. ನೋಡ್ರಿ, ಕೊಡ ಇಲ್ಲಿ ಇಟ್ಟಿದ್ದಾತು. ಇಲ್ಲಿಂದ ಒಯ್ಬೇಕಂತ ಮಾಡೀನಿ ರೀ ಮತ್ತು ಬಟ್ ನನ್ನ ವಜ್ನಿಗೆ ಇವು ನೆಲ್ದಾಗ ಕಾಲು ಹೊಂಟವ್ರಿ, ನೆಲ್ದಾಗ ಕಾಲು ಹೊಂಟವ್ರಿ. ಹಿಂಗಾಗಿ ಕೊಡನ ಇಲ್ಲಿಟ್ಟು ಇಷ್ಟು ಹೇರ್ಕೇಸಿ ನೋಡಿ ಕಾಲಷ್ಟು ಹಾಕ್ಸಿಕೊಂಡು ನೋಡಿ ಎಷ್ಟು ಹೊಲಸಾದವ್ರಿ. ಇವನು ಕಾಲು ತೊಗೊಳಂಬ್ರಿ ಬರ್ರಿ. ನೋಡ್ರಿ ಅಲ್ಲಿ ನೀರು ತುಂಬ್ಕೊಂಡು ಕಾಲು ನೋಡ್ರಿ ಎಲ್ಲ ಹಜ್ಜೈತ್ರಿ. ಅಲ್ಲಿ ಇಂತ್ರ ನೀರು ತುಂಬಿ ಇಲ್ಲಿ ಇಟ್ಟನ್ರಿ. ಇಲ್ಲಿ ಇಂತ್ರ ಆಟೋ ದಾಟಿ ಹೋಗ್ಬೇಕು ನೋಡ್ರಿ. ತಾರ ಚಪ್ಪಲ್ ಬಿಟ್ಟಿನಿ ಯಾಕಾಗ ನೋಡ್ರಿ, ಹಿಂಗೆ ಕಾಲು ಹಸಿಯಾಗನ ಕಾಲು ಚಪ್ಪಲು ಜರಾಗತ್ ಬಿಟ್ಟವ್ರಿ. ಹೊತ್ಕೊಳ್ಳೋ ಬರ್ರಿ ಕೊಡಾರಿ. ಆಗಲೇ ಒಂದೇ ಕೈಲಿ ಹೊತ್ಕೊಂಡಿದ್ದು, ಈಗ ಸರಿ ಯಾಕೆ ಬರೋವಲ್ತು. ಹೊತ್ಕೊಂಡಿನ್ರಿ ನಾ ಇಲ್ಲಿ ವೀಡಿಯೋ ಮಾಡ್ಕೊತ ನಾನು ನಿಂತೀನಿ. ಅಲ್ಲಿ ನಮ್ಮಪ್ಪ ಲೇಟ್ ಆಗತ್ತಂತ ಒದ್ರಾಕತ್ತಿರ್ಬೇಕು ನಮ್ಮ ಅವ್ಗ. ಏನಂತೀರಿ ಅಪ್ಪು, ಎಲ್ಲ ವಜ್ಜೈತ್ರಿ, ಲೇಟ್ ಆಗೈತ್ರಿ. ಬಡ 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 ಹೊಂಟಿ ನಮ್ಮವ್ವ ಬಂದ ಬಿಟ್ಟು ನೋಡ್ರಿ ಗಾಡಿ. ಲೇಟ್ ಆಗೈತ್ರಿ ಅವನು ಏನು ಮಾಡ್ತೀರಿ. ನಮ್ಮವ್ವ ಬರ ಹತ್ತಳಂದ್ರೆ ನೀರು ಬೇಕಾಗ್ಯಾವ ಯಪ್ಪು. ನೋಡ್ರಿ ಚಪ್ಪಲ್ ಇಲ್ಲಿ ಬಿಟ್ಟಿದ್ದೆ, ಇನ್ನು ಹೊಳ್ಳಿ ಹಾಕೋಬೇಕ್ರಿ. ಈಗ ಹೊಳ್ಳಿ ಹಾಕ್ಕೊಂಡು ಹೋಗ್ಬೇಕ್ರಿ. ದಮ್ ಹತ್ತ ಹತ್ತೈತ್ರಿ. ದೇವ್ರು ಬಂದಾಗ ಬಂದ್ ಬಾಯ್ ಅವು. ಅಲ್ಲಿ ಅಲ್ಲಿ ಸಿಗಲ್ವೇ ನೀರು?
ಇದ್ರ ಇದು ಹಿಡಿ ಕೂಡ.
ತಗೋತು ನಮ್ಮವ್ವ ತಗೊಂಡ್ರೆ ಯಪ್ಪ ಹೋದ್ ನೋಡ್ರಿ. ಇನ್ನು ತೊಗೊಂಬರ್ಲ? ಹಾಂ, ನಮ್ಮ ಅಪ್ಪರ್ ತಿರುಗಿ ಒಂದು ರೌಂಡ್ ಹೊಡೆದು ಬಂದಾರ. ನಾ ಹೇಳಿದ್ನಿಲ್ರಿ ವಿಡಿಯೋ ಮಾಡ್ಕೊಂಡು ಕುಂತ್ರಿ ಹಿಂಗೆ ಆತು ನೋಡ್ರಿ. ಅದಕ್ಕೆ ಇಷ್ಟೊತ್ತ ನಾ ವಿಡಿಯೋ ಮಾಡಿದ್ದಿಲ್ಲ ರೀ. ಏನು ಮಾಡ್ತೀವಿ ಎಲ್ಲ ಈ ಕಡೆ ವಿಡಿಯೋನೂ ಮಾಡ್ಬೇಕು, ಈ ಕಡೆ ಕೆಲಸನೂ ಮಾಡಬೇಕು, ಈ ಕಡೆ ನೀರನ್ನು ತರಬೇಕು. ಹೂ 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 ಬೆಂಕಿ ಬಬಲಾದಿ.
ಖುಷಿ ಏನಪ್ಪ ಅಂದ್ರೆ ಇದು ಲಾಸ್ಟ್ ಕೊಡಾರಿ, ಎಣ್ಣೆ ಹೊಡ್ಯೋದು ಮುಗಿಯಾಕ ಬಂತು. ಬಿಸಿಲು ನೋಡ್ರಿ ಹೆಂಗೈತಿ ಬಿಸಿಲು, ನಮ್ಮ ಉತ್ತರ ಕರ್ನಾಟಕ ಬಿಸಿಲನ್ನ ಬಿಸಿಲು ರೀ. ಅವನು ಚಪ್ಪಲ್ ಜರ ಆತು, ಅವನು ಇಲ್ಲೇ ಬಿಟ್ಟು ಹೋಗಮ್ಮ ಅವನು. ಬಿಸಿಲು ಅಂತೂ ಮನಗಂಡ್ರಿ. ಥೋ, ಏನೇನು ಹೇಳಕ್ ಹೊಂಟಿದ್ದೆ. ಬಿಸಿಲು ಅಂತ ನಮ್ಮ ಉತ್ತರ ಕರ್ನಾಟಕದ ಮನಗಂಡ ಐತ್ರಿ ಅವನವನು. ಏನಂತೀರಿ ಬುಡಕ್ಕೆ ಕಮೆಂಟ್ ಹಾಕ್ರಿ ಅವನವನು. ಯಾರೂ ಕಮೆಂಟ್ ಹಾಕಲ್ರಿ ನೀವು, ಕಮೆಂಟ್ ಹಾಕ್ರಿ, comment, like, share, subscribe, like ಮಾಡಿರಿ ಅವನು. ಈ ನೀರು ಇಲ್ಲೇ ತುಂಬ್ಕೊಂಡು ಬರ ಹತ್ತೀನಿ ರೀ. ಈ ಬಾಟ್ಲಿ ಎದಕ್ಕಪ್ಪ ಅಂದ್ರೆ ಬರ್ರಿ ಮುಂದೆ ಹೋಗೋಣ, ತೋರಿಸ್ತೀನಿ ಬರ್ರಿ. ವೇಟ್ ಮಾಡಿ, ನಿಮಗೆ ಪೇಷನ್ಸ ಇಲ್ರಿ ನಮ್ಮ ಆಡಿಯನ್ಸಿಗೆ ರೀ. ಯಾಕಪ್ಪ ಅಂದ್ರೆ ಫುಲ್ ನೋಡೋದೇ ಇಲ್ರಿ ನನ್ನ ವೀಡಿಯೋಸು. ಏನು ಮಾಡ್ತೀರಿ, ಆದರೂ ಮಾಡ್ತೀನಿ ರೀ, ನಾವು ವೀಡಿಯೋ ಮಾಡೋದು ಮಾತ್ರ ಬಿಡೋದಿಲ್ಲ. ಇಲ್ಲಿ ನೀರು ಕಡಿಮೆ ಅದಾವ ರೀ, ಈ ಕೊಡಲ್ಲೇ ಫುಲ್ ತುಂಬಲ್ರಿ. ಅದಕ್ಕೆ ಈ ಬಾಟ್ಲಿ ಕೊಯ್ದು ಯಾರೋ ಹೋಗ್ದಾರ್ರಿ, ಅದರಲ್ಲಿ ಹಾಕ್ಬೇಕ್ರಿ. ನೋಡ್ರಿ ಇಷ್ಟೇ ನೋಡ್ರಿ ಇದು ತುಂಬೋದುಗ, ಇನ್ನೂ ಬಾಕಿ ಐತಿ. ಈ ಬಾಟ್ಲಿ ಕಡೆ ಐತು ಮರ ಅದು. ಅರೆ ಕಾಚಲಾಗ ಬಾಟ್ಲಿ, ಬಾಟ್ಲಿ ಕೊಡ ಬುಡಕು ಐತ್ರಿ, ಮಣ್ಣು ಮಣ್ಣಾಗ ಐತ್ರಿ. ಥೋ ಇವನು ಈ ಥರ ತುಂಬಿ ಇದಕ್ಕೆ ಹಾಕೋದು ನೋಡ್ರಿ. ಹಂಗಾರೆ ಜಲ್ದಿ ತುಂಬತ್ರಿ, ಲಾಸ್ಟ್ ಕೂಡ ಐತ್ರಿ. ಸೀದಾ ಮನೆಗೆ ಹೋಗೇ ಬಿಡುದು ನೋಡ್ರಿ ಈಗ. ಹೆಂಗಂತೀರಿ? ಬಿಡ್ರಿ ಮುಗೀತು ನೋಡ್ರಿ ಎಣ್ಣೆ ಹೊಡೆಯೋದು. ಹೊಳ್ಳಿ ನೆಕ್ಸ್ಟ್ ಕೆಲಸ ಏನು ಅನ್ನೋದು ಗೊತ್ತಿಲ್ಲ ರೀ. ನೋಡಮ್ ನಮ್ಮ ಅಪ್ಪರು ಏನು ಕೆಲಸ ಹಚ್ತಾರೆ ರೀ, ಹಚ್ಚಿ ವಿಡಿಯೋ ಮಾಡ್ತೀನಿ ರೀ. ಅಲ್ಲಿ ತನಕ until take care, love you all, see in the next blog. ನೋಡ್ರಿ ಕೈ ಎಷ್ಟು ಕೆಂಪು, ನೀರು ಹೊತ್ತು ಹೊತ್ತು ಬಾವು ನೋಡ್ರಿ. ಎಲ್ಲ ಹೊಡ್ಯೋದು ಮುಗಿಯಾಕೆ ಬಂತ್ರಿ. ಇಲ್ಲೇ ಎಂಡ್ರಿ ಬಂದಾರ್ರಿ. ಇದಿಷ್ಟು ಹೊಡ್ಯಾನ ಮುಗೀತ್ರಿ. ನಮ್ಮವ್ರು ನೋಡಿ ನಗಾಕತ್ತಾಳ ವಿಡಿಯೋ ಮಾಡೋದು. ನೋಡ್ರಿ ಎಣ್ಣೆ ಹೊಡೆದಾತು. ಈಗ ಹಂಗಾರಿ ಟ್ಯಾಕ್ಟ್ರಿ ಬಂದೈತಿ. ಯಾಕಂದ್ರೆ ಮೊನ್ನೆ ಸಜ್ಜೆ ಕೊಯ್ತಿದ್ದಲ್ರಿ, ರೂಟ್ರ್ ಹೊಡಿತೈತಂತ್ರಿ ಅದು ಏನಾರ. ನೋಡ್ರಿ ರೊಟ್ಟಿ ಹೊಡಾಕ ಬಂದೈತ್ರಿ, ಎಣ್ಣಿನ ಹೊಡ್ಯೋದು ಮುಗಿಯಾಕ ಬಂದೈತ್ರಿ. ನೋಡ್ರಿ ರೊಟ್ರು ಹೊಡ್ಯಾತು. ಮೊನ್ನೆ ಸಜ್ಜೆ ಕೊಯ್ದು ಇಲ್ಲಿ ಗೂಡು ಹಾಕಿದ್ವಲ್ಲ ನೋಡ್ರಿ ಹೆಂಗೈತ್ರಿ ಗೂಡು. ಹಾಂ ಬೆಂಕಿ ಏನಾಗಿಲ್ರಿ, ಜಪ್ ಅನ್ಲಾರಂಗೆ ಹಾಕಿ ಗೂಡು. ನೋಡ್ರಿ ಟ್ಯಾಕ್ಟ್ರಿ ಹೊಡ ಹತ್ತೈತ್ರಿ ರೂಟ್ರ್. ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನಕ ಹೊಡೆದ ಕೇಸ್ ಹೋಗುತ್ತೆ ರೀ. ನಾನು ನಮ್ಮ ಮಮ್ಮಿ ಬಿಡಾಕ ಮನೆಗೆ ಹೋಗ್ಬೇಕ್ರಿ ಈಗ. ಮನೆಗೆ ಹೋಗಿ ಹೊಳ್ಳಿ ಬರೋಮ್ರಿ. ನೋಡ್ರಿ ಶಿಸ್ತು ಎಣ್ಣೆ ಹೊಡೆದಾತು. ಈಗ ಬೈಕ್ ತೊಗೊಂಡು ಹಾಕ್ಟು ಮನೆಗೆ ನಾನು ನಮ್ಮವ್ವ. ನೋಡ್ರಿ ಮೇವು ಸಣ್ಣ ಸ್ವಲ್ಪ ಮೇವು ಮಾರ್ಯಾರ ನಮ್ಮವ್ವಾರು, ಮೇವು ಹಿಡ್ಕೊಂಡು ಬಾಯಿಗೆ ತಗೊಂಡು ಹೊಂಟಿ ನೋಡ್ರಿ. ಹ್ಯಾಂಗ ಬ್ಯಾಂಕಿ ಎಲ್ಲಾರು ಕೆಲಸ ಮಾಡ್ರಿ, ಯಾರು ಖಾಲಿ ಬರ್ರಿ ಅವ ಬರ್ರಿ. ನೋಡ್ರಿ ನಮ್ಮ ದೊಡ್ಡಪ್ಪರು ಎಣ್ಣೆ ಹೊಡ್ಯಾಕ ಹೊಂಟಾರ ನೋಡ್ರಿ ಈಗ. ನಮ್ಮ ತಮ್ಮ ನೋಡ್ರಿ. ನೋಡ್ರಿ ಮೊನ್ನಿನೂ ಹೊಡೆದಿದ್ರ, ಈಗ ಮತ್ತೆ ಹೊಳೆ ಹೊಡ್ಯಾತಾರ ಎರಡನೇ ಸರಿ. ನೋಡ್ರಿ ಎತ್ತಿನ ಗಡ ಹೊಡೆದು ನಾವು ಕೈಲಿ ಹೊಡೆದ್ವಿ. ನೋಡ್ರಿ ನಮ್ಮ ತಮ್ಮ ಎಣ್ಣೆ ಹೊಡಾತನ ನೋಡ್ರಿ, ಕೈ ಹೊಡಾತನ ನೋಡ್ರಿ. ಈಗ ನಮ್ಮದೇನಪ್ಪ ಅಂದ್ರೆ ಕೆಲಸ, ಇಲ್ಲಿ ಆಡುಗಳು ಇದು ಮಾಡ್ಯಾವು, ಅದನ್ನ ಬಳಕೆ ಸೀದಾ ಮನೆಗೆ ಹೋಗಿ ಪಟ ಪಟ ಜಳಕ ಮಾಡಿ ಊಟ ಮಾಡಿ ಮುಂದಿನ ಕಾರ್ಯಕ್ರಮ ಏನು ಅನ್ನೋದು ಹೇಳ್ತೀನಿ ರೀ. ನೋಡ್ರಿ ಈ ಮೂಲೆ ಐತಿ ನೋಡ್ರಿ, ಈ ಮೂಲೆ ಬಡಿತ್ರಿ ತಲೆಗೆ ನೋಡ್ರಿ ಗಾರಿ. ಇಲ್ಲಿ ನೋಡ್ರಿ ರಗತ್ ಹೆಂಗೆ ಬರತೈತಿ ತಲೆ, ಹಿಂಗೆ ಗ್ಯೂ ಅನಾತೈತಿ. ಅಪ್ಪೋ ಭಾರಿ ಬಲೇಟ ಬಡಿತ್ರಿ ಅಪ್ಪ ತಲೆಗೆ, ತಲೆ ಮಳ್ಳ ಹಿಡ ಆತೈತಿ ನೋಡಿ. ರಗತ್ ನೋಡ್ರಿ ಅಲ್ಲಿ ಅವನು, ಈ ಅಪ್ಪೋ ಕೈನ ನಡ ಆತೈತಿ ನೋಡಿ. ಶೇಕ್ ರಗತ್ ಬರ ಆತೈತಲ್ಲ, ಹೆಂಗೆ ಮಾಡ್ತೀನಿ ನೋಡಿ, ಏನು ಮಾಡೋದು ಈಗ?
ಉಂಟಾಟಗ ಕಲಿ ಮಲಂ ಬಿಟ್ಟೆ ನೋಡು.
ಮಲ ಮಚ್ಚ ಮುಂದೆ
ಹ್ಞೂ ಹಚ್ಕೋ.
ಹ್ಞೂ ಬಲೇಟ ಬಡಿತವ ಯವ್ವ. ಕೆಲಸ ಮಾಡೋದ್ನೆ ಸೂಕ್ಷ್ಮ ಇರ್ಬೇಕು ನಾವು. ನೋಡ್ರಿ ಎಣ್ಣೆ ಹೊಡೆದು ಬಂದ್ರ ನೋಡ್ರಿ ಈಗ ಟೈಮ 1:30 ಆಗೈತೆ ನೋಡ್ತಮ್ಮ. ಹಾಂ ಕರೆಕ್ಟ್ 1:30 ಆಗೈತೆ ನೋಡ್ರಿ. ಎಲ್ಲಿಗೆ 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 ಎಲ್ಲಿಗೆ? ಹಾಂ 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 ನಾ ಎಲ್ಲಿಗೆ ಏನಂತ ಕೇಳಿ ಬರಂ ಬರ್ರಿ. ಹ್ಞೂ ಕಳ್ಳ ಎದಕ್ಕೆ ಬಂದ ಬರ್ರಿ ಮಗ. ಎದಕ್ಕೆ ಬಂದು ಮಗ? ನನಗೆ ಗೊತ್ತಿತ್ತು ನೀ ಅದಕ್ಕೆ ಬಂದಿರ್ತಿ ಅಂತ. ತಲಿ ಅದು ಬಡಿತ್ ನೋಡ್ರಿ, ಕಂಡಬಡಿ ಧೂಮು ಧೂಮು ಹಣ ಆತೈತ್ರಿ. ಒಂದ ಇಲ್ಲಿ ನೋಡ್ಗ, ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ ನೋಡ್ರಿ ಈಗ
ಎಲ್ಲಿ ಹೊಡಿತು?
ಅಲ್ಲಿದು ಬಡಿತ್ಲಿಯಪ್ಪ ಅವನು ಕಟ್ಟಿಗೆ. ನಮ್ಮ ಅಮ್ಮಗೆ ತೋರಿಸಿದ ಸಮಾಧಾನಕರ ಆದ ಬಹುಮಾನ ಕೊಟ್ರಲ್ರಿ. ಕೆಬ್ಬ ತಡೆ ಒಳ್ಳೆ ಮಾತಾಡತ್ತೀನಿ ಇಲ್ಲಿ. ಬಗಳೆ ಬಡಿತಲ್ಲ ನೋಡ್ರಿ ಇಲ್ಲಿ, ಎಷ್ಟು ದಪ್ಪ ಬಾದೈತಿ ಅವನು ಕ್ಯಾಮ್ರಾದಾಗ ಕಾಣುತ್ತೆ ನೋಡ್ರಿ. ಶಿಸ್ತು ಪಟ ಪಟ್ ಜಳಕ ಮಾಡಿ ಊಟ ಮಾಡಿದ್ದೀನಿ ರೀ. ಇನ್ನ ಹಣಿ ನೋಡ್ರಿ ಅವನು ಹೆಂಗೈತಿ, ಬೆಂಕಿ ಬಬಲದಿ ಕೆಂಪಗಾಗೈತಿ. ಈಗ ನಮ್ಮ ಅಪ್ಪ ಕರ್ಕೊಂಬರಕ ಹೋಗ್ಬೇಕ್ರಿ. ಅವರು ರೂಟ್ರ್ ಬಂದಿತ್ತಲ್ರಿ, ರೂಟ್ರ್ ವರ್ಷದ ಆಯ್ತು ರೀ. ಈಗ ಅವರು ನಡ್ಕೋತ ಬರ ಆತಾರಂತೆ ಬಿಸಿಲಾಗ, ಹೋಗಿ ಕರ್ಕೊಂಬರಂ ಬರ್ರಿ. ಹೊಂಟಿ ನೋಡ್ರಿ ಕರ್ಕೊಂಬರಾಕ್ರಿ. ಹ್ಞೂ ಕಾಡು ಕಾಡಾಗೈತ್ರಿ ಹ್ಞೂ ತೊಗರಿದು ಹಂಗೈತಿ ನೋಡ್ರಿ ರೋಡಲ್ಲಿ.
ನೋಡ್ರಿ, ನಮ್ಮ ಅಪ್ಪರ್ ಕರ್ಕೊಂಬರೋಕೆ ಹೋಗ್ಬೇಕಂದ್ರೆ ನೋಡ್ರಿ, ರೋಡ್ ಬ್ಲಾಕ್, ಮಳೆ ಬಂದೆಲ್ಲ ನೀರು ನಿಂತು ಬಿಟ್ಟು ಏನು ಮಾಡಿದ್ರಿ, ನಡ್ಕೋತ ಬರ ಹತ್ತಾರೆ. ಹಂಗಾರೆ ಬರ್ತಾರೆ ಇಟ್ಟದಾಗ ರೀ, ಬರೋಣ ಸೀದಾ ಕರ್ಕೊಂಡು ಹೋಗ್ಬಿಡುದು. ಎಣ್ಣೆ ಹೊಡೆ ಪಂಪ್ ಕೊಟ್ಟು ಬರಕ್ಕೆ ಹೋಗ್ಯಾರ್ರಿ, ಹೊಳ್ಳಿ ಕರ್ಕೊಂಡ್ ಕೇಸಿ ಹೋಗಿ ಬಿಡುದ್ರಿ. ಇಲ್ಲಿ ಎಮ್ಮಿ ಅದಾರ ನೋಡ್ರಿ, ಎಮ್ಮಿ ಮಗ್ಲ ಐತ್ರಿ ಅವ್ರ ಮನೆ ರೀ. ಹಣಿ ಅಂತೂ ಅನಾಹುತ ಆಗೈತಿ. ನೋಡು, ದವಾಖಾನೆ ಸಂಜೆ ಕಡೆ ಹೋದ್ರೆ ಹೋಗ್ಬೇಕ್ರಿ, ನೋಡಮ್ರಿ ಏನೇನಾಗ. ನೋಡ್ರಿ, ನಮ್ಮ ರಾಜ ಹಂಗೆ ಬಂದೇ ಬಿಡ್ತೀರಿ ನಾ ಬರೋಣ. ಹೆಂಗಿದೆಯೋ ರಾಜ? ಏ ರಾಜ, ನಡಿ, ಸಾಕು ಸಾಕು ನಡಿ. ಮ್ಯಾಗ ಹಚ್ಬೇಕು ಇಲ್ಲಿ, ಮ್ಯಾಗ ಗಾಡಿ ಮ್ಯಾಗ ಹಚ್ತೀನಿ ಸರಿಯೋ. ಮಗನೇ ರಾಜ, ಎಲ್ಲಿಗೆ ಹೋಗಿದ್ದೀನಿ ಈಗ? ಹಾಂ, ಬರೇ ಹುಡುಗಿಯರ್ ನೋಡಕ್ಕೆ ಹೋಗಿ ಏನು ನೀನು? ಹಾಂ ಹಾಂ, ಬರೇ ಹುಡುಗಿಯರ್ ನೋಡಕ್ಕೆ ಹೋಗು. ಹ್ಞೂ, ಇಲ್ಲ ಉಪ ಕೊಡೋದಕ್ಕಂದು. ನೋಡ್ರಿ, ಇವತ್ತು ನಮ್ಮ ಮನೆ ಬೆಲ್ಲಕ್ಕಿ ಬೇಳೆ ಚಪಾತಿ ಮಾಡ್ರೆ ಶಿಸ್ತು ಉಣ ಬರ್ರಿ.